ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಮಾತನಾಡಿ, ವಿಜಯಪುರ ನಗರದಲ್ಲಿ ರಸ್ತೆಗಳು ಸಂಪೂರ್ಣ ಹಾಳಾಗಿ ಹೋಗಿವೆ. ಕೆಲಸ ಮಾಡಿದ ಒಂದೇ ವರ್ಷದಲ್ಲಿ ಹಾಳಾಗಿ ಹೋಗಿವೆ. ಇಲ್ಲಿ ಭ್ರಷ್ಟಾಚಾರ ನಡೆಯುವಂತದ್ದು ಕಂಡು ಬಂದಿದೆ. ಇಲ್ಲಿ ಅಧಿಕಾರಿಗಳಿಂದ ಭ್ರಷ್ಟಾಚಾರ ಆಗುತ್ತಿದೆಯೋ ಅಥವಾ ಜನಪ್ರತಿನಿಧಿಗಳಿಂದ ಆಗುತ್ತಿದೆಯೋ ಗೊತ್ತಿಲ್ಲ. ಒಟ್ಟಾರೆ ಭ್ರಷ್ಟಾಚಾರವಾಗಿದೆ. ಇನ್ನು ಕಾಂಟ್ರಾಕ್ಟರ್ಗಳು ಸಹಿತ ಈಗ ಸಂಕಷ್ಟದಲ್ಲಿದ್ದಾರೆ. ಸರ್ಕಾರದ ಬಳಿ ಹಣವೇ ಇಲ್ಲದಂತಾಗಿದೆ. ಗುತ್ತಿಗೆದಾರರ ಬಿಲ್ ರಿಲೀಸ್ ಮಾಡಿಲ್ಲ. ಸಾಕಷ್ಟು ಬಿಲ್ ಪೆಂಡಿಂಗ್ ಇದೆ. ನಾಗ್ಟಾನ್ ಹಾಗೂ ವಿಜಯಪುರ ನಗರ ಮತಕ್ಷೇತ್ರದಲ್ಲಿ ಸಾಕಷ್ಟು ಕಳಪೆ ಕಾಮಗಾರಿಯಾಗಿದೆ. ಅಭಿವೃದ್ಧಿ ವಿಚಾರದಲ್ಲಿ ಸಾಕಷ್ಟು ವೈಫಲ್ಯವಾಗಿದೆ. ವಿಜಯಪುರ ನಗರವನ್ನು ಇಬ್ಬರು ಕಂಟ್ರೋಲ್ ಮಾಡುತ್ತಿದ್ದಾರೆ. ಸರ್ಕಾರದ ಎಲ್ಲಾ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಮಹಾನಗರ ಪಾಲಿಕೆ, ಬಿಡಿಎ ಸೇರಿದಂತೆ ಎಲ್ಲೆಡೆ ಭ್ರಷ್ಟಾಚಾರ ಹೆಚ್ಚಾಗಿದೆ. ನಗರ ಶಾಸಕರು ದಿನಕ್ಕೊಂದು ಹೇಳಿಕೆ ಕೊಡುತ್ತಲೇ ಇದ್ದಾರೆ ಎಂದು ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಆರೋಪಿಸಿದ್ರು. ಇನ್ನು ನ್ಯಾಯವಾದಿ ಖಾದ್ರಿ ಹಾಗೂ ಯತ್ನಾಳ್ ವಾಕ್ ಸಮರದ ವಿಚಾರವಾಗಿ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಪ್ರತಿಕ್ರಿಯಿಸಿ, ಇಬ್ಬರೂ ಸಹಿತ ಹೆಣ್ಣು ಮಕ್ಕಳ ವಿಚಾರವಾಗಿ ಮಾತನಾಡಬಾರದಿತ್ತು. ಎಲ್ಲರಿಗೂ ಅವರವರ ಧರ್ಮ ಮುಖ್ಯವಾಗುತ್ತೆ. ಆದರೆ ಇವರು ಕುಟುಂಬದ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಬಾರದು. ಬಸನಗೌಡ ಪಾಟೀಲ್ ಯತ್ನಾಳ್ರವರು ಅಂದು ಅನಿಸಿಕೊಳ್ಳಬಾರದು. ಬಸನಗೌಡ ಪಾಟೀಲ್ ಯತ್ನಾಳ್ರವರ ಕುಟುಂಬದ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದರೂ ಅವರ ಬೆಂಬಲಿಗರು ಅದಕ್ಕೆ ಪ್ರತಿಕ್ರಿಯೆ ನೀಡಿಲ್ಲ. ಅದು ನಿಜಕ್ಕೂ ಶೋಚನೀಯ. ಅವರ ಕುಟುಂಬದ ಹೆಣ್ಣು ಮಕ್ಕಳ ಬಗ್ಗೆ ನ್ಯಾಯವಾದಿ ಮಾತನಾಡಿದ್ದಕ್ಕೆ ನಾನು ಖಂಡಿಸುತ್ತೇನೆ ಎಂದರು.
ಮಳೆಯಿಂದ ಸಂಪೂರ್ಣ ರಸ್ತೆಗಳು ಹಾಳಾಗಿವೆ. ಇವತ್ತು ಗಣೇಶ ಹಬ್ಬ ಇದ್ರು ಕೂಡ ಕೆಲವು ಕಡೆ ರಿಪೇರಿ ಆಗ್ತಾ ಇಲ್ಲ. ಅದೇ ನಾನು ದಿನಾಲು ಅಲ್ಲಿ ಉದ್ಘಾಟನೆ, ಇಲ್ಲಿ ಉದ್ಘಾಟನೆ, ಪೂಜೆ ಪುನಸ್ಕಾರ ನೋಡಿದೆವು. ರಸ್ತೆಗಳ ಡಾಂಬರೀಕರಣದ ಪೂಜೆ, ಗುದ್ಲಿ ಪೂಜೆ. ನಿನ್ನೆ ನಾನೊಂದು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಮತ್ತು ಮಹಾನಗರ ಪಾಲಿಕೆ ಪತ್ರ ಬರೆದು ಎರಡ್ ಸಾವಿರ ನಾಲ್ಕರಿಂದ ಎಷ್ಟು ಕಾಮಗಾರಿ ಅಂತ ತೆಗೆದುಕೊಂಡಾರ ಅನ್ನುವಂಥದ್ದು, ಎಷ್ಟು ರಸ್ತೆಗಳು ಪ್ರಾರಂಭ ಆಗ್ಯಾವ ಅಂತ ಕೇಳಿದ್ರೆ ಪಿ ಡಬ್ಲ್ಯೂ ಇಲಾಖೆಯವರು ಒಂದು ವರದಿಯನ್ನು ಕೊಟ್ಟಾರೆ. ಮಹಾನಗರ ಪಾಲಿಕೆ ರೊಕ್ಕ ಕೊಡಲಿಲ್ಲ, ವಿಳಂಬ ವಾರದಿಂದ ನಾನು ಲೆಟರ್ ಬರೆದು ಎರಡು ಮೂರು ಸಲ ನೂರು ಕೊಟ್ಟು ಕೊಡಲೇ ಇಲ್ಲ. ನನ್ನ ಒಂದು ಎರಡೂ ಇಲಾಖೆ ಮೇಲೆ ಏನಂದ್ರೆ ಮಾಡಿದ ಒಂದು ವರ್ಷ ಒಳಗೆ ರೋಡ್ ಹಾಳಾಗುತ್ತೆ, ಒಂದೇ ವರ್ಷ. ಯಾಕಂದ್ರೆ ಮುಖ್ಯ ರಸ್ತೆನೇ ನೋಡಿ ನೂರಾರು ಕಡೆ ದೊಡ್ಡ ದೊಡ್ಡ ತೆಗೆದು ಚುನಾವಣಾ ಮಂತ್ರಿಗಳು ಅಡ್ಡಾಡ್ತಾರ, ದೊಡ್ಡ ದೊಡ್ಡ ಅಧಿಕಾರಿಗಳು ಅಡ್ಡಾಡ್ತಾರೆ. ಅದ್ರ ಬಗ್ಗೆ ಏನಾದ್ರು ಕ್ರಮ ಆಯ್ತಾ? ಯಾವ ಗುತ್ತಿಗೆದಾರರು ಅದನ್ನ ಕಳಪೆ ಮಾಡೋದು ಅಥವಾ ಕೆಲಸ ಸರಿ ಆಗಿಲ್ಲ ಅಥವಾ ತೆಗ್ದು ಬಿದ್ದದ ಅಂತ ಎಲ್ಲ ಕಡೆ ಪ್ಯಾಚ್ ವರ್ಕ್, ಮೇನ್ ರೋಡ್ಗಳು ಹೇಳ್ತಾರಲ್ಲ, ಎಲ್ಲ ಕಡೆ ತೆಗ್ದು ಬಿದ್ದಾವ. ಕೆಲವೊಂದು ಪ್ಯಾಚ್ ವರ್ಕ್ ಈಗ ಮಾಡ್ಯಾರ. ಮಹಾನಗರ ಪಾಲಿಕೆದು ಅಷ್ಟೇ ಆರು ತಿಂಗಳ ಈ ಜಮಖಂಡಿ ರೋಡ್ ಮೊನ್ನೆ ಏನು ಪೆಟ್ರೋಲ್ ಪಂಪ್ ಹತ್ರ ಗಲಾಟೆ ನಡೆದಿತ್ತು, ಅದು ಮೂರು ಸಲ ಮಾಡೋದು, ಎರಡು ವರ್ಷನಾಗ ಮೂರು ಸಲ ರೋಡ್ ಮಾಡೋದು. ಈ ರೀತಿ ಸರ್ಕಾರದ ಅನುದಾನವನ್ನು ಸಂಪೂರ್ಣವಾಗಿ ಇಲ್ಲಿಯ ಸರಿಯಾಗಿ ನಿರ್ವಹಣೆ ಮಾಡೋದ್ರಿಂದ ಹಾಳಾಗ್ತಾ ಇದೆ. ಅನುದಾನ ತಂದೀನಿ ಅನ್ನುವಂತ ಹೇಳ್ಕೊ ಹೇಳ್ಕೊಳ್ಳೋದಕ್ಕಿಂತ ಅನುದಾನ ಅದು ಸಮರ್ಪಕವಾಗಿ ಸರಿಯಾಗಿ ಕೆಲಸ ನಡೆದಿಲ್ಲ, ಕ್ವಾಲಿಟಿ ವರ್ಕ್ ಆಗಿದಿಲ್ಲೋ ಅನ್ನುವಂಥ ಕೆಲಸ ಚೆಕ್ ಮಾಡುವಂಥದ್ದು ಇಲ್ಲಿಯ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ, ಅಧಿಕಾರಿಗಳು ಮಾಡ್ತಾ ಇಲ್ಲ. ಮಾಡಿ ಯಾಕಂದ್ರೆ ಇವತ್ತು ಇಷ್ಟೆಲ್ಲ ದುಡ್ಡು ಏನೋ ಸರ್ಕಾರ ಬೊಕ್ಕಸ ಖಾಲಿ ಅದ ಅನ್ನುವಂಥದ್ದು ಕೂಡ ಎಲ್ಲ ಗೊತ್ತು. ಆದ್ರೂ ಅಲ್ಲಿ ರೋಡ್ಗಳು ಏನು ಖುಷಿ ಆಗಿ ಒಂದು ಏಳು ವರ್ಷದಿಂದ ಎಲ್ಲ ರೋಡ್ಗಳು ತೆಗ್ದು ಅದಕ್ಕೆ ಇದರಲ್ಲಿ ಭ್ರಷ್ಟಾಚಾರ ಎಲ್ಲಿ ನಡೆದದ, ಯಾರಿಂದ ಭ್ರಷ್ಟಾಚಾರ ನಡೀತದೆ, ಅಧಿಕಾರಿಗಳಿಂದ ನಡೀತು ಅಥವಾ ಜನಪ್ರತಿನಿಧಿಗಳಿಂದ ನಡೀತು, ಎಲ್ಲಿಂದ ಆಯ್ತು ಅನ್ನೋದು ಬೇಕು. ಯಾಕಂದ್ರೆ ಇದು ದುಡ್ಡನ್ನು ಯಾವ್ದು ಕಿಸೆಯಿಂದ ಕೊಟ್ಟಿದ್ದಲ್ಲ, ಯಾವುದು ಅಧಿಕಾರಿಗಳು ಕೊಟ್ಟಿದ್ದಲ್ಲ, ಯಾವುದು ಜನಪ್ರತಿನಿಧಿಗಳು ಕೊಟ್ಟಿದ್ದಲ್ಲ, ಯಾವುದು ಶಾಸಕರು ಮೆಂಬರ್ಗಳು, ಇದು ನಮ್ಮದೇ ಆದಂಥ ದುಡ್ಡು ಸರ್ಕಾರ ದುಡ್ಡು ವಾಪಸ್ ವಾಪಸ್ ಬಂದಿರ್ತದೆ. ಇದನ್ನ ಪ್ರಶ್ನೆ ಏನೋ ಯಾರು ಮಾಡಕತ್ತಿಲ್ಲ. ಅದು ನನಗೆ ಸ್ವಲ್ಪ ಬಹಳಷ್ಟು ದಿವಸ ಗಮನಿಸ್ತಾ ಇದ್ದೆ. ಹಿಂಗೂ ಒಂದು ರೋಡ್ ಮಾಡಿ ಒಂದು ಐದಾರು ತಿಂಗಳಾಗಿ ಒಂದು ಮಳೆ ಬತ್ತಪ್ಪ ಡಾಂಬರ ಕೆತ್ತಿ ಅಲ್ಲಿ ತೆಗ್ದು ಬಿಡುವಂಥದ್ದು. ನೀವು ಬೇಕಾದ್ರೆ ಎಲ್ಲಿ ಅಡ್ಡಾಡ್ತಿರ್ತೀರಿ, ಎಲ್ಲಿ ಎಲ್ಲೆಲ್ಲಿ ವೃತ್ತ ರಸ್ತೆಗಳು ಅಡ್ಡಾಡ್ತಿರ್ತೀರಿ. ಇದು ಗಂಭೀರವಾದಂಥ ಒಂದು ಪ್ರಶ್ನೆಯನ್ನ ನಾನು ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಮಹಾನಗರ ಪಾಲಿಕೆಗೆ ಮತ್ತು ಪಿ ಡಬ್ಲ್ಯೂ ಇಲಾಖೆ ಕೇಳ್ತಾರೆ. ನಿನ್ನೆ ಒಂದು ನಾನು ಸುಮ್ಮನೆ ಇವ್ರು ಕೊಟ್ಟರು, ಪಿ ಡಬ್ಲ್ಯೂ ಲೋಕೋಪಯೋಗಿ ಇಲಾಖೆ ಧಾರವಾಡಕ್ಕೆ ಒಂದು ಲೆಟರ್ ಬರ್ದಿದ್ದೆ. ಎಲ್ಲ ಸ್ಯಾಂಕ್ಷನ್ ಆಗ್ಯಾವ, ಒಂದು ವರ್ಕ್ ಪ್ರೋಗ್ರೆಸ್ ಒಂದರ ವರ್ಕ್ ಪ್ರೋಗ್ರೆಸ್ ಕೊಟ್ಟರು. ಎಲ್ಲರೂ ಎಲ್ಲರೂ ರಿಸೀವ್ಡ್, ಏನಂತ ವರ್ಕ್ ಆರ್ಡರ್ ರಿಸೀವ್ಡ್, ಕೆಲವೊಂದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದು ಮಂಜೂರಾಗಿಲ್ಲ, ಹತ್ತೆಂಟು ಕೋಟಿ ರೂಪಾಯಿ ಮಂಜೂರಾಗಿದೆ. ಆದ್ರೆ ಕೆಲಸ ನಡೆದಿದ್ದು ಒಂದೇ ಕಡೆ ಅನ್ನೋದು ರಿಪೋರ್ಟ್ ಕೊಟ್ಟರು. ನನ್ನ ಖಾಸಗಿ ಮಾಹಿತಿ ಪ್ರಕಾರ ಬಹಳಷ್ಟು ಕಾಂಟ್ರಾಕ್ಟರ್ಗಳು ತೊಂದರೆ ಒಳಗದಾರ. ಆದ್ರೂ ಕೂಡ ತಮ್ದೇನೋ ಉದ್ಯೋಗ ಕಳ್ಕೊಬಾರದು ಅಂತ ವರ್ಕ್ ಮಾಡತ್ತಾರ. ಹಣ ಅಂತೂ ಒಂದು ಕಡೆ ಮಂಜೂರಾಗಿಲ್ಲ. ಎಲ್ಲ ನಾವು ವರದಿ ಕೊಟ್ಟರು ಇದ್ರಾಗ ಪಿ ಡಬ್ಲ್ಯೂ ಇಲಾಖೆದ ಅದರಲ್ಲಿ ಏನು ಒಂದು ಹತ್ತು ಹನ್ನೆರಡು ವರ್ಕ್ಗಳ ಬಗ್ಗೆ ಅವ್ರು ಮಾಹಿತಿ ಕೊಟ್ಟರು. ಆದ್ರೆ ಇದ್ರಾಗೆ ಮಂಜೂರು ಮಾಡಿದ ಅನುದಾನ ಅಂತ ಒಂದು ಕೋಟಿ ಮೂವತ್ತು ಲಕ್ಷ ಬಿಡುಗಡೆ ಮಾಡಿದ್ದು zero H zero work in progress. ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ ಸರ್ಕಾರದಾಗ ಒಂದು ರೂಪಾಯಿ ದುಡ್ಡಿಲ್ಲ. ಅದ್ರಾಗ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿಯ ಸ್ಥಳೀಯ ಶಾಸಕರು ಹಣ ಬಿಡುಗಡೆ ಮಾಡಬೇಕು, ಎಲ್ಲಿ ಲೋಪ ಆಗ್ತದೆ, ಎಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಅಧಿಕಾರಿಗಳು ತನಿಖೆ ಮಾಡಬೇಕು ಅನ್ನುವಂಥ ಒಂದು ಆಗ್ರಹ ಇದೆ. ಈ ಒಂದು ಮೊದಲೇ ಮೂಲ ಪ್ರಶ್ನೆ ಇದೆ. ಯಾಕಂದ್ರೆ ಬರೀ ರಸ್ತೆ ಮಾಡಿ ಅಂತೇಳಿ ಪೇಪರ್ ಫೋಟೋ ತಗೋಬಾರ್ದು, ಮಂಜೂರು ಮಾಡಿ ಅಂತೇಳಿ ಹೇಳಿ ಪ್ರೆಸ್ ಮೀಟ್ ಆಗಿ ಮಂತ್ರಿಗಳು ಹೇಳ್ಬೋದು, ಎಮ್ ಎಲ್ ಎಗಳು ಹೇಳ್ಬೋದು, ಶಾಸಕರು ಹೇಳ್ಬೋದು. ಆದ್ರೆ ಅದು ಮುಂದೆ ಯಾವ ರೀತಿ ಕೆಲಸ ನಡೀತು, ಎಷ್ಟು ದಿವಸ ಅದು ಭಾಳ ಪರಿಣಾಮ ಬೇಕು. ಅದಕ್ಕೊಂದು ಕ್ರೈಟೀರಿಯಾ ಇರುತ್ತೆ, ಇಷ್ಟು ವರ್ಷ ಅದಕ್ಕೆ ಮೇಂಟೆನೆನ್ಸ್ ಅಥವಾ ಏನೋ ಇರ್ತೈತಿ. ಅದು ಮೇಂಟೆನೆನ್ಸ್ ಯಾವಾಗ ಆದ್ರೆ ಕೆಟ್ಟ ಮ್ಯಾಗ ಇರ್ತಾವೆ. ಅದು ಕೆಡಲಾರ್ದಂಗೆ ಯಾರು ಅಟ್ಲೀಸ್ಟ್ ಒಂದು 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 ಎರಡು ವರ್ಷ ರೋಡ್ ಮಾಡಿದ್ದು ತಡಿಬೇಕಲ್ಲ ಇಲ್ಲಿ ಸಿಟಿ ಒಳಗೆ ಮತ್ತು ನಾಲ್ಕಾರು ಸುತ್ತಮುತ್ತ ಕ್ಷೇತ್ರದಲ್ಲಿ ಅನ್ನುವಂಥದ್ದು ನನ್ನೊಂದು ಮೊದಲನೇದಾಗಿ ಪ್ರಶ್ನೆ ಇದೆ. ಇವತ್ತು ಬಿಜಾಪುರ ನಗರದಲ್ಲಿ ಹೆಂಗಾಗ್ಬಿಟ್ಟದಪ್ಪ ಅಂದ್ರೆ ಎಲ್ಲ ಕಚೇರಿಗಳು ಇಡೇ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು. ಈ ದಿವಸ ಅಂತೂ ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇದ್ದಿದ್ದಿಲ್ಲ. ಇವತ್ತಿಗೆ ಒಂದ್ ಎರಡು ವರ್ಷ ಅಂತೂ ಕೆಟಗರಿಗೆ ಕೋರ್ಟ್ನಾಗ ಟೈಮ್ ಪಾಸ್ ಮಾಡ್ಬಿಟ್ರು. ಯಾರೋ ಕಾರಣದ ಕೈಗಳು ಅದನ್ನ ಹಂಗೆ ಕೋರ್ಟಿಗೆ ಹಾಕ್ಸು ಹಾಕ್ಸು ಹಾಕ್ಸು, ಯಾಕಂದ್ರೆ ಅವ್ರಿಗೆ ಅಧಿಕಾರ ಊಟಕ್ಕಾಕ ತಿಳ್ಕೊಂಡು ಮೆಂಬರ್ಗಳು ಅಧಿಕಾರ ಕೊಟ್ಟಿಲ್ಲ, ಯಾರು ಮೆಂಬರ್ಗಳು ಯಾರು ಅದು ಮಾತಾಡಿಲ್ಲ. ಮುಂದೆ ಇದು ಎಲೆಕ್ಷನ್ ಆಯ್ತು, ಎಲೆಕ್ಟ್ ಆಗಿ ಅಂತ ಡಿಕ್ಲೇರ್ ಮಾಡ್ಸಕ್ಕೆ ಕೋರ್ಟಿಗೆ ಹೋಗ್ಬೇಕು. ಮತ್ತೆ ಕೋರ್ಟಿಗೆ ಯಾಕೆ ಹೋಗ್ತಾರೋ ಅವ್ರು ಯಾಕೆ ಹೋಗ್ತಾರೆ ಕೊಡ್ತಾರೆ ಗೊತ್ತೇ ಆಗಲ್ಲ. ಇದ್ರಾಗ ಒಂದೇನೋ ಹಿಂದೆ ರಾಜಕಾರಣ ಶಕ್ತಿ ಕೈ ಅಡಿಗೆದ ಅನ್ನುವಂಥ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಅನ್ನುವಂಥದ್ದು ನಮ್ದೊಂದು ಆರೋಪ ಅದ. ಇದು ಸಂಪೂರ್ಣವಾಗಿ ನಗರ ಅಭಿವೃದ್ಧಿಗೆ ಮಾರಕ ಆಗ್ಯದ. ಇದನ್ನ ಅವ್ರ ಮೆಂಬರ್ಗಳಿಗೆ ಕೂಡ ಸ್ವತಂತ್ರ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ಕಿಲ್ಲ. ಈಗಲ್ಲೇ ಹೋದ ಸಲ ಒಂದು ಹಿಂಗೆ ಕೂತು ಹಿಂಗಾಗಿ ಮತ್ತೆ ಕೋರ್ಟಿಗೆ ಹೋಗ್ತಾರೆ, ಬಂದು ಆರ್ಸ್ ಬಂದ ಕೂಡಲೇ ಕೋರ್ಟಿ ಕೆಲವೊಂದು ಜನ ಕಡೆಯಿಂದ ಕೆಟಗರಿ ಸಂಬಂಧ ಅದ್ರ ಸಂಬಂಧ ಹೋಗ್ತಾರೆ. ಆದ್ರೆ ಯಾವ ಸಕ್ಸಸ್ ಇಲ್ಲ. ಒಂದು ಗೊತ್ತಿಲ್ಲ ಸಾರಾಂಶ, ಕೆಟಗರಿ ಸಂಬಂಧ ಹೋದ್ರು ಅದು ಸಕ್ಸಸ್ ಬರೀ ಟೈಮ್ ಪಾಸ್ ಮಾಡ್ಬೇಕು. ಮೇಯರ್ ಉಪಮೇಯರ್ ಎಲೆಕ್ಷನ್ದು ಕೆಲವೊಂದು ಇಶ್ಯೂ ಇಟ್ಕೊಂಡು ಅನಾರ್ ಮಾಡಿ ಅಂತ ಹೇಳಿ ಹೋದ್ರು, ಅದು ಕೂಡ ಏನಿಲ್ಲ. ಅದು ಇನ್ನು ಹಂಗೆ ತೂಗತ್ತೆ ಅಂತ ಹಂಗೆ ಇಟ್ಟಾರ. ಇದು ರಿಸಲ್ಟ್ ಕ್ಲಿಯರ್ ಆಗಿ ಮೆಜಾರಿಟಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಐತಿ ಅಂತ ಗೊತ್ತಾದ್ರು ಅದಕ್ಕೂ ಕೂಡ ಸ್ಟೇ ಹೋಗಿ ಅದು ಸ್ವಲ್ಪ ದಿವಸ ತರಿಸೋದು. ಟೋಟಲ್ ರಾಜಕೀಯ ವ್ಯವಸ್ಥೆನೇ ಈ ಜಿಲ್ಲಾಡಳಿತ ಮತ್ತು ಅಭಿವೃದ್ಧಿಗೆ ಆಟ ಆಡಿಸ್ತಾರೆ ಅನ್ನುವಂಥ ಒಂದು ಆರೋಪ ನನ್ನದಾಗಿ ಮಾತನ್ನ. ರಾಜಶೇಖರ್ ಕೊಟ್ಟಿದ್ದು ಬಸನಗೌಡ ಉತ್ತರ ಕೊಟ್ರೆ, ಬಸನಗೌಡರಿಗೆ ಅವ್ರು ಕೊಟ್ರೆ ಅದು ಸಮಾಜ ಸಂಘಟನೆ
ಈಗ ಬಸನಗೌಡರ ಪರವಾಗಿ ನೀವು ಕೂಡ ಅಂತೀರಿ ಅಂದ್ರೆ ನೀವು
ಯಾರು ಬಸನಗೌಡ ಪರವಾಗಿ ಎಲ್ಲ ಮಂದ್ಯ ಅಂದ್ರೆ ಯಾರೇ ಒಬ್ಬ ವ್ಯಕ್ತಿ ಯಾರ್ದೋ ಒಬ್ಬ ಇದಕ್ಕೆ ಬೈದ್ರೆ ನಾವು ಸುಮ್ಮನೆ ಕೊಡಕ್ಕಾಗ್ತದೆ? ಹೆಣ್ಮಕ್ಳಿಗೆ ಹಿಂದೂಗಳ ಅವರು, ನಾವು ಹಿಂದೂನೇ ಅಲ್ಲ.
ಅಲ್ಲ, ನೀವು ಅವರವ್ರ ವೈಯಕ್ತಿಕ ವಿಚಾರಗಳನ್ನ ನೀವು ಯಾಕೆ ಧರ್ಮಕ್ಕೆ
ಅಲ್ಲ, ಹಿಂದೂ ಹಿಂದೂ ಮಕ್ಕಳು
ಧರ್ಮ ಕೆಳಿಬ್ಯಾಡ್ರಿ ಅನ್ನುವಂಥದ್ದು ನಂದು ಪ್ರಶ್ನೆ.
ಸಾರ್ವಜನಿಕ ಮಾಡ್ತಾ ಇದ್ದೀರಿ ಅಂತ.
ಧರ್ಮ ಕೆಳಿಬ್ಯಾಡ್ರಿ.
ಅಲ್ಲ, ನೀವು.
ಯಾರೇ ಇದ್ರು ಇವತ್ತು ಮನೆತನ ಹೆಣ್ಮಕ್ಳನ್ನ ರಾಜಕೀಯವಾಗಿ ಟೀಕ್ ಇದು ಮಾಡೋದು, ಅಶ್ಲೀಲವಾಗಿ ಮಾತಾಡೋದು ಸರಿಯಲ್ಲ ಅನ್ನುವಂಥ ನಂದೊಂದು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಬೇರೆ ಅವ್ರ ರಗಡೆ ಈ ಒಂದು ಹತ್ತು ಪ್ರೆಸ್ ಮೀಟ್ ಮಾಡ್ರಿ, ಯಾವಾಗ ಏನಾರ ಅದ್ರ ಬಗ್ಗೆ ತೆಗ್ದಿಲ್ಲ.
ಅಲ್ಲ, ಕರೆಕ್ಟ್. ಅಲ್ಲ, ಎಲ್ಲಾ ಹಿಂದೂ ಮಕ್ಕಳ, ಎಲ್ಲಾ ಹೆಣ್ಮಕ್ಳ ಗೌರವ ಅಷ್ಟೇ ಇರ್ಬೇಕಾದ್ರೆ ಮುಸಲ್ಮಾನ್ ಹೆಣ್ಮಕ್ಳು ಖಾಲಿ ಬಿದ್ದಾವ ಏನು?
ಎಲ್ಲರಿಗೂ ಹೆಣ್ಮಕ್ಳು ಅಷ್ಟೇ ಅದ.
ಯಾರು ಬೇಕಾ ಐದು ಲಕ್ಷ ಕೊಡ್ತೀನಿ ಮದುವೆ ಮಾಡ್ಕೊಡಂದ್ರೆ ಮೊದಲು ಅವ್ರೇನು ಗೌರವ ಇಲ್ಲ ಏನು?
ಯಾರು ಖಾಲಿ ಬಿದ್ದಾರ ಯಾರು
ಖಾಲಿ ಬಿದ್ದಾವ ಯಾರು ಮದುವೆ ಮಾಡ್ಕೊಳಂಗ
ಅಲ್ರಿ, ಅದ್ರ ಬಗ್ಗೆ ಅಲ್ಲ, ಅದ್ರ ಬಗ್ಗೆ ನಾ ಸಪೋರ್ಟ್ ಮಾಡೀನಿ. ಅದಕ್ಕೆ ಅದಕ್ಕೆ ಯಾಕೆ ನೀವು ಸಿಟಿ ಬರ್ತೀರಿ?
ಅಲ್ಲ, ನಾ ಸಿಟ್ಟು ಬರಾಕ್ತಿಲ್ಲ, ನಾ ಹೇಳತ್ತೀನ ಗೌರವ ಅನ್ನೋದು ಎಲ್ಲ ಹೆಣ್ಮಕ್ಳಿಗೆ ಒಂದೇ ಅಂತೇಳಿ.
ಮತ್ತೆ ಸಿಟಿ ಮಾತಾಡೋದಲ್ಲ ಅದು. ಅಲ್ಲ, ಅದಕ್ಕೆ ಯಾಕೆ ಸಿಟಿ ಬರ್ತೀರಿ? ಅಲ್ಲಲ್ಲ, ನಾ ಅದ್ರ ಬಗ್ಗೆ ನಾ ಪರವಾಗಿ ಮಾತಾಡಿಲ್ಲ, ಅದಕ್ಕೆ ಯಾಕೆ ಬರ್ತೀರಿ ನೀವು?
ಸರ್, ಇನ್ನೊಂದು.
ಮಹಾನಗರ ಪಾಲಿಕೆ ಒಂದು ಹೇಳಿಕೆ ಕೊಟ್ಟು ಬಸನಗೌಡರು ಪ್ರಪ್ರಥಮ ಬಾರಿಗೆ ಪ್ರಪ್ರಥಮ ಬಾರಿಗೆ ಅಥವಾ ಮೂರು ಸಲ ಆತ ಅವ್ರಿಗೆ ನೆನಪು ಹರಿಯಕ್ಕೆ ಕಾಣಿಸ್ತದೆ. ನಾನು ಶಾಸಕನಿದ್ದಾಗ ಮಹಾನಗರ ಪಾಲಿಕೆಯ ಅಧ್ಯಕ್ಷ, ಅವಾಗ ಮಹಾನಗರ ಇದ್ದಿದ್ದಿಲ್ಲ, ನಗರಸಭೆ ಇತ್ತು. ಅವಾಗ ನಗರಸಭೆ ಇದ್ದಾಗ್ರೆ ಪರಶುರಾಮ್ ರಜಪೂತನ ಅವಿರೋಧ ಅಧ್ಯಕ್ಷ ಮಾಡಿದ್ವಿ.
ನಗರಸಭೆ ಇತ್ತು.
ಅವಾಗ ಒಟ್ಟೆ ನಮ್ಗೆ ಹದಿನಾಲ್ಕರಿಂದ ಹದಿನೈದು ಸೀಟ್ ಅಟ್ಟೆ ಇತ್ತು. ಈಗ ಹದಿನಾಲ್ಕು ಯಾರು ಬಂದವ, ಇವ್ರು ಹದಿನೇಳು ತಿಳ್ತಾರೆ ತಪ್ಪದು. ಯಾಕಂತ ಕೇಳ್ರಿ, ಬಿಜಾಪುರ ನಗರದ ಹದಿನಾಲ್ಕು ಜನ, ಮೂರು ಜನ ನಾಲ್ಕು ಅದಾರ, ಅವು ಕೂಡ ಹದಿನೇಳು ಆಗ್ಯಾವ.
ಹದಿನಾಲ್ಕು ಸರ್.
ಈಗ ನಾ ಎಮ್ ಎಲ್ ಎ ಗಾಡಿ ಸೀಟ್ ತಂದೆ ಅಟ್ಟೆ ಸೀಟ್ ತಂದ್ರೆ ಇವ್ರದೇನು ದೊಡ್ಡ ಇದ್ರಾಗ ಶಕ್ತಿ ರಿಸಲ್ಟ್ ಬಂದಿಲ್ಲ ಇವ್ರ ಶಕ್ತಿದಿಂದ. ಅದು ಅವಾಗ ಹದಿನಾಲ್ಕು ಇದ್ದು ಈಗ ಹದಿನಾಲ್ಕು ಅದಾವ. ಅವಾಗ ರಜಪೂತ್ ನಾನು ಅವಿರೋಧ ಅಧ್ಯಕ್ಷ ಮಾಡಿದ್ವಿ, ಪರಶುರಾಮ್ ರಜಪೂತ್. ಅದು ಪ್ರಥಮ ಬಾರಿಗೆ ಹಿಸ್ಟ್ರಿಯೊಳಗ ನಗರಸಭೆ ಹುಟ್ಟಿಂದನೇ ಅಧ್ಯಕ್ಷ ಆಗಿದ್ದು ಬಿಜೆಪಿಯಿಂದ, ಬಿಜೆಪಿಯಿಂದನೇ ಸಿಂಬಲ್ ಮೇಲೆ ಆರಿಸ್ಕೊಂಡವ್ರು ಆಗಿದ್ದು ಅದೇ ಸಲ. ಯಾವುದೂ ವಿರೋಧ ಆಗಲಿಲ್ಲ ಅವಾಗ. ಒಂದ್ಸಾರಿ ನಾವು ಅವಾಗ ಏನು ಇದು ಮಾಡ್ಕೊಂಡು ಅವಿರೋಧಾಗಿ ಆಯ್ಕೆ ಮಾಡಿ ಅಧ್ಯಕ್ಷ ಮಾಡಿದ್ದು ಶ್ರೇಯಸ್ಸು ಭಾರತೀಯ ಜನತಾ ಪಕ್ಷಕ್ಕೆ ಹಿಂದೆನೇ ಸಿಕ್ಕದು, ಇವರಿಂದಲ್ಲ. ಅವಾಗ ನಾನು ಶಾಸಕನಿದ್ದೆ ಅನ್ನುವಂಥದ್ದು ಅವ್ರು ನೆನಪು ಮಾಡ್ಬೇಕು. ಏನು ನೀವು ಹೇಳಿದ್ರೆ ಅದು ಕರೆ ಆಗ್ತದೆ, ಕಲ್ಲು ಬೀಳ್ತಾ ತಿಳ್ಕೊಳಕ್ ಹೋಗ್ಬೇಡ್ರಿ ಬಸನಗೌಡ್ರ. ನೀವು ಅದು ನೆನಪು ಬರೀ ಕಾಣಿಸ್ತದೆ. ರಜಪೂತ್ ಬಾಪ್ ಅವ್ರ ಜೊತೆನೇ ಇರ್ತಾರೆ ಯಾವಾಗಲೂ, ರಜಪೂತ್ ಅವ್ರು ಅವ್ರ ಜೊತೆ ಇರ್ತಾರ.
ಯತ್ನಾಳ್ ಅವ್ರ ವಿಚಾರವನ್ನು
ಅವ್ರ ಅಧ್ಯಕ್ಷ ಆಗಿದ್ರೆ ಒಂದು ನೆನಪಿದ್ದಂಗಿಲ್ಲ ಬಸನಗೌಡಗ.
ಸರ್, ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ತಪ್ಸಿರಂತ ಹೇಳ್ಯಾರ ಮೊನ್ನೆ ಅಂತ ಹೇಳ್ಯಾರ.
ಅದೇ ನಾ ಹೇಳ್ತ ಅದ್ರ ಬಗ್ಗೆ ಹೇಳ್ತೀನಿ. ನೀವು ಅದೇ ಕೇಳಲಾಗಿರ, ಆರೋಪ ಮಾಡಿದ್ದೆ ಕೇಳಲಾಗಿರಿ. ಈಗ ಒಂದು ಗೊತ್ತಿರ್ಲಿ, ಒಂದೇ ಪ್ರಶ್ನೆ, ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ನನ್ನಿಂದ ಆಗಿದೆ ಅಂತ ಹೇಳ್ತಾರ, ಅದು ಸುಳ್ಳು. ಈಗಾಗಲೇ ಬಿಜೆಪಿ ಅಧ್ಯಕ್ಷ ನಾನು ಮಾಡಿ ತೋರಿಸಿವಿ, ನಾವು ಬಿಜೆಪಿನೇ ಮಾಡಿ ತೋರಿಸಿವಿ. ಆ ಇವಾಗ ಅದ ಅಡ್ಜಸ್ಟ್ಮೆಂಟ್ ಅನ್ನೋದು ಎಲ್ಲಿ ಅದ? ಹೋದ ಸಲ ಒಂದು ಮೆಜಾರಿಟಿನ ಇರ್ಲಿಲ್ಲ, ಮೆಜಾರಿಟಿ ಇರ್ಲಿಲ್ಲ ನಮ್ಮದು. ನಮ್ಗೆ ಅಲ್ಲಿ ಯಾರು ದುಡ್ಡು ಕೊಟ್ಟು ನಾವು ಖರೀದಿ ಮಾಡೋದು ತಾಕತ್ತು ಇರಲಿಲ್ಲ ನಮ್ಗೆ ಅವಾಗ. ನಮ್ಮ ಗೋಪಾಲ್ ಘಟಪ ಬೆಳಗ್ಗೆ ಇರಲಿಲ್ಲ, ಇರಲಿಲ್ಲ. ಫೈಟ್ ಮಾಡಿದೀವಿ, ಸೋತೀವಿ. ನೆಕ್ಸ್ಟ್ ಡೆಪ್ಟಿ ಮೇಯರ್ಗೆ ಏನೋ ಒಂದು ಅವಾಗ ಸ್ವಲ್ಪ ಜೆ ಡಿ ಎಸ್ ಒಂದು ಇತ್ತಲ್ಲ, ಅವ್ರು ಸ್ವಲ್ಪ ಜೊತೆ ಇದ್ರಲ್ಲ, ಅವ್ರು ಜೆ ಡಿ ಎಸ್ದವ್ರು ಇದ್ರಲ್ಲ, ಅವ್ರು ಒಂದಿಟ್ಟು ಏನೋ ದೇವಾನಂದ ಚವ್ಹಾಣ್ ಅವ್ರು ಇವ್ರು ಏನೋ ಸ್ವಲ್ಪ ಸೈಲೆಂಟ್ ಉಳಿದು ಮಾಡಿ ಹೆಲ್ಪ್ ಮಾಡಿ ಎರಡು ಸಲ ಡೆಪ್ಟಿ ಮೇಯರ್ ಆಗ್ಯಾನ. ಯಾರು? ಗೋಪಾಲ್ ಘಟಕಂಬಳಿ. ಆನಂದ್ ಧುಮಾಳೆ ಒಂದ್ಸಲ ಆಗ್ಯಾನ.
ಹೌದು.
ಇವ್ರು ಅಡ್ಜಸ್ಟ್ ಎಲ್ಲಿ ಆಗ್ಯಾರ? ಮೊದಲೇ ಸಲ ದೊಡ್ಡ ತುಳಿದಾಡಿ ಹೋರಾಟ ಮಾಡಿಬಿಟ್ರು. ಯಾರು ಫಸ್ಟ್ ಟೈಮ್ ಮೊದಲೇ ಪ್ರಥಮ ಮಹಾನಗರ ಪಾಲಿಕೆ ಆಗೋ ಮುಂದೆ ಒಂದು ಬಕ್ಷಿ ಆಗೋ ಮುಂದೆ ಸೈಲೆಂಟ್ ಇದ್ರು. ಅವಾಗ ಇವ್ರು ಅಡ್ಜಸ್ಟ್ ಆಗಿದ್ರೇನು ಹಿಂಗೆ ಭಾಳ ತೆಗಿಬೇಕಾಗ್ತದೆ. ನಾ ಯಾವುದೇ ರೀತಿ ಯಾರ ಜೋಡಿ ಅಡ್ಜಸ್ಟ್ ಆಗಿಲ್ಲ. ಭಾರತೀಯ ಜನತಾ ಪಕ್ಷದ ಭಾರತೀಯ ಜನತಾ ಪಕ್ಷದ ಅಧಿಕಾರ ಹಿಡಿಯುವಲ್ಲಿ ಸಂಪೂರ್ಣವಾಗಿ ಪ್ರಯತ್ನ ಮಾಡೀವಿ, ಅಧ್ಯಕ್ಷ ಆಗಿವಿ, ಉಪಮೇಯರ್ ಆಗಿವಿ, ಸಾಕಷ್ಟು ಬೇರೆ ಬೇರೆ ಇದು ಕೂಡ ಯಶಸ್ವಿ ಆಗಿವಿ.
ಯತ್ನಾಳ್ ಅವ್ರ ವಿಚಾರದಲ್ಲಿ ಬರುತ್ತೆ ಸರ್.
ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಇರ್ಲಾರ್ದಾಗ ಇರ್ಲಾರ್ದಾಗ ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಅಧ್ಯಕ್ಷ ಮಾಡೀವಿ.
ಆದ್ರೆ ನಿಮ್ಮನ್ನೇ ಫೇಕರ್ ಅಂತಾರಲ್ಲ ಸರ್ ಈಗ.
ಬಸನಗೌಡರು ಇರ್ಲಾರ್ದ ಯಾರು
ನಿಮ್ಮದೇ ಫೇಕ್ ಅಂತ ಹೇಳಿದಾರೆ.
ಅವರೇ ಒರಿಜಿನಲ್ ಬಿಜೆಪಿ ನೀವು.
ಅದು ಹೇಳ್ತಾರೆ ಸರ್, ಹೇಳಿದಾರೆ ಸತ್ಯನ?
ಅಲ್ಲ, ನಮಗೆ
ನೀವು ನೀವು ಅಲ್ಲ, ಪತ್ರಕರ್ತರ ಭ್ರಷ್ಟಾಚಾರ ಅಂತ ಹೇಳ್ತಾರೆ, ಸತ್ಯನ ಅದು?
ಅಲ್ಲ, ನಮಗೆ ಗೊತ್ತಿಲ್ಲ.
ಅದು ಯಾರೇ ಶಿವಣ್ಣ ಪಾಟೀಲ್ ಯಾವ ಸತ್ಯ ಅದು ಹೇಳ್ರಿ, ಅವ್ರು ಹೇಳಿದ ಯಾವ ಸತ್ಯನೇ ಇರಂಗಿಲ್ಲ.
ಈಗ ನೀವು ಹೇಳ್ಬೇಕು ಈಗ.
ಸೋಮ ಅವ್ರು ಆಗಲ್ಲ ಒಂದು ಸ್ವಲ್ಪ ನಾ ಹೇಳಿ ನೆನಪುಳಿಲಿಲ್ಲ. ಫೈರ್ ಬ್ರ್ಯಾಂಡ್ ಅದ, ಸ್ವಲ್ಪ ಹೇಳಕ್ ಕೊಡಲ್ಲ ಯಾರು.
ಹೇಳ್ರಿ.
ಅವ್ರು ಫೈರ್ ಫೈರ್ ಬ್ರ್ಯಾಂಡ್ ಅದ, ಅವಾಗ ಅದಕ್ಕೆ ತುಪ್ಪ ಹಾಕ್ಲಿಕ್ಕೆ ಅಂದ್ರೆ ಅದು ಆರಿ ಬಿಡ್ತದ. ಅವರು ಮ್ಯಾಗಿನ ಮ್ಯಾಗ ಯಾವ್ರ ಎಲ್ಲ ಜೀವದ ಅದು ಇದು ಹಂಗ ಒಂದು ಹೋಗಿಲಿಕ್ಕೆ ಆರು ತಂದ ಮತ್ತೆ ಫೈರ್ ಬ್ರ್ಯಾಂಡ್ ಅನ್ನೋದು ಹೆಂಗಿರ್ಬೇಕು? ಇವ್ರು ಒರಿಜಿನಲ್ ಹಿಂದುತ್ವವಾದಿನ ಅಲ್ಲಲ್ಲ ಇವ್ರು. ಈ ಕಡೆ ಈ ಕಡೆ ಇದು ಟ್ರೆಂಡ್ ಚೇಂಜ್ ಮಾಡ್ಕೊಂಡಾರ, ಅವ್ರು ಬ್ರ್ಯಾಂಡ್ ಚೇಂಜ್ ಮಾಡ್ಕೊಂಡು. ಎಂ ಪಿ ಇದ್ದಕ್ರ ಇದ್ದಿದ್ದಿಲ್ಲ, ಎಂ ಪಿ ಇದ್ದಕ್ಕೆ ಆರ್ ಎಸ್ ಎಸ್ ಬೈದು, ತೊಗಡೆ ಬೈದು, ಅವ್ನಿಗೆ ಬೈದು, ಮುತಾಲಿಗೆ ಬೈದು, ನನಗೆ ಬೈದು, ನಾ ಬಜರಂಗ ಮುಂದೆ ಹಿಂಗಿತ್ತು. ಮುಂದೆ ಈ ಕ್ಯಾಸೆಟ್ ನಡೆಯಂಗಿಲ್ಲ, ಇದು ನಡೀತದೆ ತಿಳ್ಕೊಂಡು ಇದು ಹಿಡ್ದಾರ ಅವ್ರ. ರಾಜಕಾರಣ ಸಂಬಂಧ, ಹಿಂದುತ್ವ ಸಂಬಂಧ, ಇದು ಹಿಂದೂಗಳ ಸಂಬಂಧ ಅಲ್ಲ ಅವ್ರು ಮಾಡತ್ತಿದ್ದು. ರಾಜಕಾರಣ ಸಂಬಂಧ ಫೈರ್ ಬ್ರ್ಯಾಂಡ್ ಅನ್ಸ್ಕೊಂಡ್ರೆ ಅವಾಗ ಅವಾಗ ಸ್ವಲ್ಪ ತುಪ್ಪ ಸುರ್ಲಿಕ್ಕೆ ಆರ್ತಂದ್ರೆ ಬ್ರ್ಯಾಂಡ್ ಹೋಗ್ಬಿಡ್ತೀವಿ. ಅದಕ್ಕೆ ಸುರ್ಲಿ ಹಾಕ್ತಾರೆ, ಭಾಳ ತಿರುಗಿ ಹೋಗ್ಬಿಡ್ತೀವಿ.